ಹಾಯ್ ಫ್ರೆಂಡ್ಸ್, ಇವತ್ತು mashrum ಬಿರಿಯಾನಿ ಮಾಡೋಣ ಅಂತೇಳಿ ಮಶ್ರೂಮ್ ತೊಗೊಬರೋಕೆ ಹೋಗಿದ್ವಿ. ಮಶ್ರೂಮ್ ತೊಗೊಂಬಂದು ಕ್ಲೀನ್ ಮಾಡಿ ನೋಡಿ, ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಗ್ಗರಣೆಗೆ ಹಾಕೋಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಬಿರಿಯಾನಿ ಎಲೆಗಳು ಎರಡು, ಇಲ್ಲಿ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಟೊಮೊಟೊ ಪೇಸ್ಟು, ಈರುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಫ್ರೆಂಡ್ಸ್, ಇದು ಸೋಯಾಬೀನ್ಸು ಸ್ವಲ್ಪ ಹಾಕಬೇಕು ಲಾಸ್ಟಿಗೆ, ಅಂದರೆ ಹೆವಿ ಇದೆ ಸಿಗೋಲ್ಲ, ಇದಕ್ಕೆ ಇದನ್ನು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಲಾಸ್ಟಿಗೆ ನಿಂಬೆಹಣ್ಣು. ಇಷ್ಟು ಪದಾರ್ಥ ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟು ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ. ಹಾಗೆ ಎರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ ನೋಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ವಾಸನೆ ಬರೋ ಹಾಗೆ ಇದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಗೆಡ್ಡೆ ಈರುಳ್ಳಿ ಹಾಕ್ರಿ ನೋಡಿ, ಸಣ್ಣ ಈರುಳ್ಳಿ ಆದರೆ ಸಾಕು, ಸ್ವಲ್ಪ ಫ್ರೈ ಆಗಬೇಕಿದು ಈರುಳ್ಳಿ ಜೊತೆ, ಯಾಕಂದರೆ ಮಸಾಲೆ ಹಾಕ್ತೀವಲ್ಲ ತಳ ಹಿಡಿಬಾರ್ದು ಅಂತ ಹೇಳಿ ಸ್ಪೈಸಸ್ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಈರುಳ್ಳಿ ಹಾಕೋದ್ರಿಂದ. ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ರುಬ್ಬಿರೋಂಥದ್ದು ಮನೆಯಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗ್ತಿದೆ. ಈಗ ರುಬ್ಬಿರೋ ಅಂತಹ ಈರುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ರುಬ್ಬಿಟ್ಟಿದ್ದೀನಿ, ಅದು ಬಟ್ಲಲ್ಲಿ ಚೆನ್ನಾಗಿ ಗಟ್ಟಿಯಾಗಿ ಹೋಗಿದೆ ಫ್ರೆಂಡ್ಸ್. ನೋಡಿ, ಈಗ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಫ್ರೈ ಆದರೆ ಸಾಕು ಸ್ವಲ್ಪ. ಈಗ ರುಬ್ಬಿರುವಂತಹ ಟೊಮೊಟೊ ಪ್ಯೂರಿ ಹಾಕೋಣ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಒಂದು ಎರಡೆರಡು ನಿಮಿಷ ಬಿಟ್ಟರೆ ಸಾಕು, ಫ್ರೈ ಆಗ್ತಾ ಇರುತ್ತೆ ನೋಡಿ. ಇದು ಸೋಯಾಬೀನ್ಸು ಫ್ರೆಂಡ್ಸ್, ಇದು ಮಶ್ರೂಮ್ ಸ್ವಲ್ಪ ಹಾಕಿದ್ದೀನಿ, ಸೋಯಾಬೀನ್ಸು ಸ್ವಲ್ಪ ಬಾಯಿಗೆ ಸಿಗೋ ಥರ ಹಾಕಿದ್ದೀನಿ. ಇದು ಸ್ವಲ್ಪ ಹೊತ್ತು ವಾಶ್ ಮಾಡ್ಕೊಂಡು ಚೆನ್ನಾಗಿ ನೀರೆಲ್ಲ ಬಸ್ತಿ ತೊಗೋಬೇಕು ಫ್ರೆಂಡ್ಸ್. ನೋಡಿ, ನೀರೇ ಇಲ್ಲ ನೋಡಿ, ಈಗ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ಇದು ಹಾಕಿ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿರೋ ಪೇಸ್ಟ್. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕುದಿಬೇಕು ಬಿಡ್ಬೇಕು. ಇವಾಗ ಎಲ್ಲ ವಾಸನೆನೂ ಹೋಗಬೇಕು, ಹಸಿ ವಾಸನೆ ಅಷ್ಟು ಕುದಿಬೇಕು ಈಗ. ನೋಡಿ ಫ್ರೆಂಡ್ಸ್, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ನಾನು ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ನೀವು.
ನೋಡಿ ಫ್ರೆಂಡ್ಸ್, ಈ ಥರ ಘಮ ಘಮ ಅಂತ ವಾಸನೆ ಬರಬೇಕು, ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ನಾವು ನೆನೆಸ್ಕೊಂಡಿರೋಂತಹ ಮಶ್ರೂಮ್ ಮತ್ತು ಇದು ಹಾಕ್ಕೋಬೇಕು, ಸೋಯಾಬೀನ್ಸು ಹಾಕ್ಕೊಂಡು ಸ್ವಲ್ಪ ಹೊತ್ತು ಉಟ್ಟಾಡಿ, ಅದು ಚೆನ್ನಾಗಿ ಬೇಯಲಿ ಸ್ವಲ್ಪ. ಇದು ರಸದಲ್ಲಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಖಾರದ ಪುಡಿ ಆ್ಯಡ್ ಮಾಡಿಲ್ಲ, ಯಾಕಂದರೆ ಹಸಿಮೆಣ್ಸಿನ್ಕಾಯಿನೇ ಖಾರ ಇದೆ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಇದ್ರ ಜೊತೆ ನಾನು ಗರಂ ಮಸಾಲೆ ಹಾಕ್ಕೊತಿದ್ದೀನಿ. ಈಗ ಲೈಟಾಗಿ ಬಿರಿಯಾನಿ ಮಸಾಲೆ ಪೌಡ್ರು 1 ಸ್ಪೂನು 2 ಸ್ಪೂನ್ ಆದರೆ ಸಾಕು. ನೋಡಿ ಹಾಕಿ ಈಗ ಚೆನ್ನಾಗಿ ಉಟ್ಟಾಡಬೇಕು ಫ್ರೆಂಡ್ಸ್. ನೋಡಿ ಈ ಥರ ಗ್ರೇವಿ. ಇದಕ್ಕೆ ಚಿಕನ್ ಇದೇ ಟೈಪೇ ಚಿಕನ್ ಬಿರಿಯಾನಿ ಮಾಡಿ ನೋಡಿ, ಸೂಪರಾಗುತ್ತೆ. ನಾವು ಯಾಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ, ಇವಾಗ ನಮ್ಮ ಅತ್ತೆಯವರು ಮಾಲೆ ಹಾಕ್ತಾಯಿದ್ದಾರೆ, ಹಾಗಾಗಿ ಮಾಡೋಕ್ಕಾಗಲ್ಲ ಅಂತೇಳಿ ಸೋಯಾಬೀನ್ಸು ಮಶ್ರೂಮ್ ಹಾಕಿ ಮಾಡ್ತಾಯಿರೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು, ಆ ಟೈಪಲ್ಲಿ ಇದು ಮಾಡಿ ನೋಡಿ, ಎಣ್ಣೆ ಎಲ್ಲ ಬಿಡ್ತಾಯಿದೆ. ಈಗ ಅಕ್ಕಿ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ನಾನು 3/4 kg ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ನಾವು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆನೇ ಅಕ್ಕಿ ನೆನೆಸಿಟ್ಕೋಬೇಕು, ಆವಾಗ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಅಕ್ಕಿ ಆ್ಯಡ್ ಮಾಡಿದ್ದೀನಿ, ಚೆನ್ನಾಗಿ ಕುದಿ ಬಂತಂದ್ರೆ ನೀರು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಕುದಿ ಬರ್ತಾ ಇದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ ನೋಡಿ. ತುಪ್ಪ ಆ್ಯಡ್ ಮಾಡಬೇಕು, ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇಲ್ಲಿ ಕ್ಲೋಸ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಕ್ಲೋಸ್ ಮಾಡಿ 2 ವಿಸಿಲ್ ಹೊಡ್ಸಿದ್ರೆ mashrum ಬಿರಿಯಾನಿ ರೆಡಿ.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಈ ಥರ ಬಿರಿಯಾನಿ ಬಂತು. ತುಂಬ ಚೆನ್ನಾಗಾಗಿತ್ತು. ಅನ್ನ ಗಂಟಿಲ್ಲ, ಉದ್ರಿಲ್ಲ, ಉದ್ರುದ್ರಾಗಿತ್ತು, ಅನ್ನ ಮುದ್ದೆ ಆಗಿಲ್ಲ, ಉಪ್ಪು ಖಾರ ಎಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿರಿ. Thank you.